ನಾನು ಜಯಾನಂದ ಬಂಟ್ರಿಯಾಲ್, ನೆಲ್ಯಾಡಿ ವಲಯ ಬಂಟರ ಸಂಘದ ಸಹ ಸಂಚಾಲಕ. ನನ್ನ ಒಟ್ಟಿಗೆ ಇದ್ದಾರೆ ನಮ್ಮ ವಲಯ ಬಂಟರ ಸಂಘದ ಅಧ್ಯಕ್ಷರು ನಿತ್ಯಾನಂದ ರೈ ಮನವೊಳಿಗೆ ಗೊತ್ತು. ಬಹಳ ಒಂದು ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ನೆಲ್ಯಾಡಿ ವಲಯಕ್ಕೆ ಇವತ್ತೊಂದು ಬಹಳ ಒಂದು ಅತ್ಯುತ್ತಮವಾದಂತಹ ಒಂದು ಮನೆಯನ್ನು ಜಾಗತಿಕ ವರ್ಲ್ಡ್ ಬಂಟರ ಫೌಂಡೇಶನ್ ಟ್ರಸ್ಟ್ ಮಂಗಳೂರು ಇವರು ಇವರ ವತಿಯಿಂದ ಶಶಿಕಿರಣ್ ಶೆಟ್ಟಿ ಇವರ ನೇತೃತ್ವದಲ್ಲಿ ಇವತ್ತು ನಮ್ಮ ಪುತ್ತೂರು ತಾಲೂಕಿಗೆ ಏಳು ಮನೆಗಳನ್ನು ನೀಡಿದ್ದಾರೆ. ಅದರಲ್ಲಿ ಕೂಡ ಆ ಆರು ಮನೆಗಳು ಬಂಟರ ಸಂಘಕ್ಕೆ ಬಂಟರ ಬಂಟ ಮನೆಗಳನ್ನೇ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ನಾವು ಬಿಲ್ಲವ ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ಗೃಹ ಪ್ರವೇಶ ಅಂತ ಹೇಳಿದರೆ ಕೇವಲ ಅವರು ಮನೆ ಕಟ್ಟಿ ಕೊಡುವುದಲ್ಲ, ಅವರ ಗೃಹ ಪ್ರವೇಶಕ್ಕೆ ಬೇಕಾದಂತಹ ಎಲ್ಲ ಆ ಪೂಜೆಯ ಮಾಡಿ, ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಅವರೆಲ್ಲ ಕಾರ್ಯಕ್ರಮಗಳನ್ನು ನೀಡಿ ಅವರಿಗೆ ಹಸ್ತಾಂತರ ಮಾಡುವ ಕಾರ್ಯಕ್ರಮ ಇವತ್ತು ಬಂದಿದೆ. ಒಂದು ಲೆಕ್ಕ ನೋಡಿದರೆ ನಾವು ಈ ಕಡೆ ನೆಲ್ಯಾಡಿ ವಲಯ ಅಂತ ಹೇಳಿದರೆ ಗ್ರಾಮೀಣ ಪ್ರದೇಶ. ಆ ಬಂಟ ಬಂಟರ ಸಂಘಗಳು ಬಹಳಷ್ಟು ಮುಂದುವರಿದ ಸಂದರ್ಭದಲ್ಲಿ ಕೂಡ ನೆಲ್ಯಾಡಿ ಬಹಳ ಹಿಂದೆ ಇತ್ತು. ಈವಾಗ ಒಂದು ಆರು ಏಳು ವರ್ಷಗಳಿಂದ ನಾವೊಂದು ಬಂಟರ ಸಂಘದ ಒಂದು ಕಮಿಟಿಯನ್ನು ಮಾಡಿ ಅಧ್ಯಕ್ಷರಾಗಿ ನಿತ್ಯಾನಂದ ರೈ ಇವರ ನೇತೃತ್ವದಲ್ಲಿ ಎಲ್ಲ ಮನೆಗಳನ್ನು ನಾವು ನೆಲ್ಯಾಡಿ ಈ ಗೋಳಿತೊಟ್ಟಿನಿಂದ ಹಿಡಿದು ಇಸ್ಲಾಂಪಾಡಿವರೆಗೆ ಎಲ್ಲ ಗ್ರಾಮಗಳನ್ನು ಒಳಗೊಂಡು ಎಲ್ಲರ ಆ ಪರಿಸ್ಥಿತಿಯನ್ನು ಕಂಡಾಗ ಕೆಲವೊಂದು ವಿಚಾರಗಳು ಈ ಬಂಟರ ಸಂಘಕ್ಕೆ ಬಹಳಷ್ಟು ಪ್ರಯೋಜನ ಆಗಿದೆ ಮತ್ತು ಬಹಳಷ್ಟು ಪ್ರಯೋಜನವನ್ನು ಕೂಡ ಪಡ್ಕೊಂಡಿದ್ದಾರೆ. ಇವತ್ತು ನಮಗೆ ಹೇಳಬೇಕಂತಾದರೆ ಈ ಗೋಳಿತೊಟ್ಟಿನ ವಲಯದಲ್ಲಿ ಇಂತಹ ಕಡು ಬಡವರು ಇದ್ದರೂ ಕೂಡ ಬಂಟರ ಸಂಘದಲ್ಲಿ ಎಲ್ಲರೂ ಕೂಡ ಶ್ರೀಮಂತರೇ, ಆದರೆ ಅವರ ಅವರ ಆರ್ಥಿಕ ಮಟ್ಟ ನೋಡಿದಾಗ ಅವರು ಕಡು ಬಡವರಿದ್ದರೂ ಕೂಡ ಅವರ ಸ್ಥಿತಿಗತಿಯನ್ನು ಅರಿತು ನಮ್ಮ ಕಳೆದ ಅವಧಿಯಲ್ಲಿರುವಂತಹ ಬೂಡಿಯಾರ್ ರಾಧಾಕೃಷ್ಣರಯ್ಯವರ ಅಧ್ಯಕ್ಷತೆಯಲ್ಲಿ ಇದೊಂದು ನಾವು ಎಲ್ಲರಿಗೂ ಮನೆ ಕೊಡುವಂಥ ಒಂದು ಯೋಜನೆ ಮಾಡಬೇಕೆಂಬ ಕನಸು ಇವತ್ತು ಇವರು ಈ ಒಂದು ಟ್ರಸ್ಟ್ನವರು ಮಾಡಿಕೊಟ್ಟಿದ್ದಾರೆ. ಆ ಮುಖಾಂತರ ನಮ್ಮ ಪುತ್ತೂರಿಗೆ ಇದು ಲಭಿಸಿದೆ. ಪುತ್ತೂರಿನಿಂದ ನಮ್ಮ ನೆಲ್ಯಾಡಿಗೆ ಒಂದು ಮನೆ ಇವತ್ತು ಸಾಧಾರಣ ಆರರಿಂದ ಏಳು ಎಂಟು ಲಕ್ಷದವರೆಗೆ ವೆಚ್ಚವನ್ನು ಮಾಡಿ ಯಾವುದೇ ಆ ಮನೆಯವರಿಗೆ ತೊಂದರೆಯಾಗದ ರೀತಿಯಲ್ಲಿ ಎಲ್ಲವನ್ನೂ ಕೂಡ ಕಾಂಟ್ಯಾಕ್ಟ್ ಅವರನ್ನೇ ಅವರನ್ನೇ ಬೇರೆ ಮಾಡಿಸಿಕೊಟ್ಟು ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ಹಸ್ತಾಂತರ ಮಾಡಿ ಕೊಡ್ತಾ ಇದ್ದಾರೆ. ಫಲಾನುಭವಿನ ಆಯ್ಕೆ ಮಾಡುವಾಗ ಬಹಳ ಅರ್ಹತೆ ಇರುವವರನ್ನು ಆಯ್ಕೆ ಮಾಡಿದ್ದೇವೆ. ಯಾವುದು ಕೂಡ ವ್ಯವಸ್ಥೆಗಳಿಲ್ಲದಂತಹ ತಾಯಿ ಜಯಂತಿ ಶ್ರೀಮತಿ ಜಯ, ಆಮೇಲೆ ಅವರಿಗೊಬ್ಬ ಮಗ ಇದ್ದಾರೆ. ಇವರಿಬ್ಬರೇ ಇರುವುದು, ಗಂಡ ಕೂಡ ಇಲ್ಲ ಇಲ್ಲಿ. ಆದ ಕಾರಣ ಅವರನ್ನು ಗುರುತಿಸಿ ಇವತ್ತು ಮನೆ ಇವತ್ತು ಹಸ್ತಾಂತರ ಮಾಡ್ತಾ ಇದ್ದೇವೆ. ಅವರು ಬಹಳ ಖುಷಿಯಾಗಿದೆ ಮತ್ತು ಈ ಊರಿನ ಜನರಿಗೆ ಕೂಡ ಖುಷಿಯಾಗಿದೆ. ಯಾಕೆಂತ ಹೇಳಿದರೆ ಇಷ್ಟು ಒಂದು ದೊಡ್ಡದ ಮೊತ್ತದಲ್ಲಿ ನಿಮ್ಮ ಬಂಟರ ಸಂಘದಿಂದ ಈ ಒಂದು ಮನೆ ನಿರ್ಮಾಣ ಇವತ್ತು ಆಗ್ತಾ ಇದೆ ಅಂತ ಹೇಳಿದರೆ ಎಲ್ಲ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಇವತ್ತು ತಾಲೂಕಿನ ಬಂಟರ ಸಂಘದಿಂದ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ನಮ್ಮ ತಾಲೂಕಿನ ಯಶಸ್ವಿ ಅಧ್ಯಕ್ಷರು ಶಶಿಕುಮಾರ್ ರೈ ಬಾಲ್ಯುಟ್ರವರು ಕೂಡ ಬಂದು ಈ ಒಂದು ಆ ಮನೆಯ ಬೀಗದ ಚಾವಿಯನ್ನು ಕೊಟ್ಟು ಹಸ್ತಾಂತರ ಮಾಡೋ ಕಾರ್ಯಕ್ರಮ. ಅಂದರೆ ಮುಂದೆಯೂ ಕೂಡ ನಮ್ಮ ಸೇವೆ ಖಂಡಿತ ನಿರಂತರವಾಗಿ ಇದೆ. ಯಾರೂ ಕೂಡ ನಮ್ಮ ಬಂಟ ಸಮಾಜದಲ್ಲಿ ಹಿಂದುಳಿಯಬಾರದು, ಅವರಿಗೆ ಬೇಕಾಗುವಂಥ ಮೂಲ ಸೌಕರ್ಯವನ್ನು ಒದಗಿಸಿಕೊಡುವಂತಹ ಕೆಲಸ ಕಾರ್ಯಗಳನ್ನು ನಮ್ಮ ವಲಯ ಬಂಟರ ಸಂಘದ ಪದಾಧಿಕಾರಿಗಳು ಮಾಡ್ತೇವೆ ಎಂಬ ನಿಟ್ಟಿನೊಂದಿಗೆ ಮತ್ತೊಮ್ಮೆ ಈ ಒಂದು ಮನೆಯನ್ನು ನಮಗೆ ಹಸ್ತಾಂತರ ಮಾಡಿ ಮತ್ತು ಸಹಕಾರ ನೀಡಿದ ಎಲ್ಲ ಜಾಗತಿಕ ಬಂಟ ಇರ್ಬೋದು, ಮಾತೃ ಸಂಘ ಇರ್ಬೋದು, ತಾಲೂಕು ಬಂಟರ ಸಂಘ ಇರ್ಬೋದು, ನೆಲ್ಯಾಡಿ ವಲಯ ಬಂಟರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಬಾರಿ ಕಷ್ಟ ಹೊಡಿತೆ ಇಲ್ಲ ಅವಡು ಇಲ್ಲ ಅವಡು ಬಾರಿ ಆಸೆ ಇತ್ತುಂಡು. ಬಂಟರ ಸಂಘದ ಕೂಡ್ದು ಒಂಜಿ ಇಲ್ಲು ಕಟ್ದೊರಿಯರು ಐನ್ ಏಪಲ ನನ ದುಂಬು ಮರಪೆರೆ ಅಕ್ಕಲೆ ಮಾತಾಯ್ಕ್ ಫೋನ್ ಮಲ್ತೊಂದು ದಾಯ್ತ ಒಂಜಿ ಕೊರಿಯರ್ ಎತ್ತುಂಡಲ ಅರ್ಜಿ ಕೊರೊಂದು ನಿತ್ಯಾನಂದನ್ನೇ ಪ್ರೈನನ್ನೇ ಮಾತಾ ಕೊರೊಂದು ಪಂಡೊಂದು ಇತ್ತೇರು ದಾಯ್ತ ಆವಡನಲ್ಲ ಎನ್ನಡ ಪನ್ಪೆದೇರು.
ಇನಿ ನೂತನವಾದ ನೆಲ್ಯಾಡಿಡ್ ಜಯಕ್ಕೆಗ್ ವರ್ಲ್ಡ್ ಬಂಟ್ ಟ್ರಸ್ಟ್ ಫೆಡರೇಷನ್ the ಮುಖಾಂತರ ಒಂಜಿ ಇಲ್ಲು ಕೊರ್ಪುನಂಚಿನ ವ್ಯವಸ್ಥೆ ಆದ್ ಇನಿ ಆ ಇಲ್ಲದ ಒಕ್ಕೆಲ್ದ ದಿನತ್ತಾನಿ ಎಂಕ್ಲು ಮಾತ ಮೂಲು ಸೇರ್ದ ಖಂಡಿತವಾದಲ ಬಾರಿ ಸಂತೋಷ ಒಂದುಂಡು. ಬಂಟ ಸಮಾಜ ಪುತ್ತೂರು ತಾಲೂಕುಡು ಸಮಾಜಡ್ ಕಟ್ಟ ಕಡೆದ ಒಂಜಿ ಜನಕ್ಕಲಿಗೆ ಸ್ಪಂದನೆ ಮಲ್ಪಡ ಪಡ್ಪಡ ಉದ್ದೇಶಡ್ ಪುತ್ತೂರು ಬಂಟರ ಸಂಘ ಕರಿನ ಕೆಲವು ವರ್ಷದ ಬುಕ್ಕ ಬಾರಿ ಒಂಜಿ ವ್ಯವಸ್ಥಿತ ರೀತಿಡ್ ಐನ್ ಪ್ರಯತ್ನ ಮಲ್ತೊಂದುಂಡು. ಇಲ್ಲಲೇನು ಕೊರ್ಪುನಂಚಿನ ಒಂಜಿ ಬೇಡಿಕೆ ದಿಡ್ನಗ ಆಲ್ ಕಾರ್ಗೋದ ಶಶಿಕಿರಣ್ ಶೆಟ್ರು ಎಂಕಲ್ಟ ಬಾರಿ ಒಂಜಿ ಸಂತೋಷಡು ಒತ್ತೊಂದು ಈ ಇಲ್ಲು ಬಾರಿ ಒಂಜಿ ಎಡ್ಡೆ ರೀತಿ ಒಂಜಿ ಲಕ್ಷ ರೂಪಾಯಿ ಇಲ್ಲಿಗೆ ಬೂರ್ನವಲ ಈ ನೆಲ್ಯಾಡಿ ವಲಯದ ಬಂಟ್ ಸಂಘದಾಕ್ಲು ಆ ಇಲ್ಲಿಗೆ ಬೋಡೈನಂಚಿನ ಒರಿನ ವ್ಯವಸ್ಥೆಲ ಐಕ್ ದುಡ್ಡುದ ರೂಪಡ್ಲ ಕೊರುದು ಇನಿ ಬಾರಿ ಒಂಜಿ ಭವ್ಯವಾಯಿನಂಚಿನ ಒಂಜಿ ಕಟ್ಟಡ ಮೂಲ ನಿರ್ಮಾಣ. ಇನಿ ನೆಲ್ಯಾಡಿ ವಲಯದ ಬಂಟ ಸಮಾಜ ಬಂಟ ಒಂಜಿ ಇಡೀ ಜಿಲ್ಲಾ ಮಟ್ಟಡೆ ಒಂಜಿ ಮಾದರಿ ಆಯಿನಂಚಿನ ಒಂಜಿ ಬಂಟ ಸಮಾಜ ನೆಲ್ಯಾದಿ ಬಂಟರ ಸಂಘ ಒಂಜಿ ಮಾದರಿಯಾದ ದುಮ್ಮದ ದಿನಟು ಮೂಲು ಮಾತೆರಲ ವಿದ್ಯಾವಂತರಾತೇರು ಮಾತೆರೆಗಳ ಏರೆಗಳ ಸೂರಿಜ್ಜಿನ ಮಟ್ಟದ ಜೀವನ ಆ ಇಜ್ಜಿನ ಪನ್ಪುಣಂಚಿನ ವ್ಯವಸ್ಥೆಯನ್ನು ಪೂರ ಮಾದರಿ ಆವಡನ್ನು ಪನ್ಪುಣ ಪಾತ್ರವನ್ನು ಪಣ್ಣೊಂದು ಇಡೀ ನೆಲ್ಯಾಡಿ ವಲಯದಕ್ಲಿಗೆ ನಾನು ಅಭಿನಂದಿಸ್ತದೆ. ಎನ್ನಡ ಪಾತ್ರ ಉಂತವೆ.
ಅಲ್ಲ ಮಾತು ಸಂಘದಾಗಲಿಪ್ಪು, ತಾಲೂಕು ಬಂಟ್ ಸಂಘದಾಗಲಿಪ್ಪು, ನೆಲ್ಯಾಡಿ ಬಂಟ್ ಸಂಘದ ಮಾತ್ರ ಸಹಕಾರಡು ವರ್ಲ್ಡ್ ಫೆಡ್ ಫೆಡರೇಷನ್ದಾಗಲ್ನ ಸಹಕಾರು ಶಶಿಕಿರಣ್ ಶೆಟ್ಟಿ ಮೇರ್ನ ಇಲ್ಲು ಕೊರ್ಪುನಂಚಿನ ಈ ಕಾರ್ಯಕ್ರಮಡು ಏರು ಸಮಾಜಡು ಸಮಾಜ ಆರ್ಥಿಕವಾದ ಪಿರಾವುಳ್ಳಿರ ಏರೇ ಅವು ಸಹಾಯ ಆವಡು ಪನ್ಪುನ ಉದ್ದೇಶದ ಒಂದು ಪುತ್ತೂರು ತಾಲೂಕು ಆಜಿ ಇಲ್ಲು ಕೊರ್ದು ಅದನ್ನು ಈ ನೀ ನೆಲ್ಯಾಡಿ ಒಳಗೆ ಒಂದು ಏಳನೇ ಇಲ್ಲು ಕೊರೊಂದುಲ್ಲೇರು. ಅಂಚ ನಂಗೆ ಮಾತ್ರ ಸಂತೋಷ ಉಂಡು ಮಾತ್ರೆಗಳ ಒಂದು ಸಲ.
ಗಂಗಾಧರ್ ಶೆಟ್ರು ಆ ನೆಲ್ಯಾಡಿ ಗ್ರಾಮ ಪಂಚಾಯತಿದ ಅಧ್ಯಕ್ಷರಾದ ತಂದೆ ಜನಜಾಗೃತಿ ವೇದಿಕೆಡು ಅವೇ ರೀತಿ ಗ್ರಾಮಾಭಿವೃದ್ಧಿ ಯೋಜನೆ ಪೂರ ಎಡೆಡ್ಡೆ ಕೆಲಸನ ಮಲ್ತನಾರು. ಬಹುಶಃ ಅರಿನ ಈ ಮುರಾಣಿ ಮುರಾಣಿ ನಂಗೆ ಈ ವರ್ಷ ತಿಕ್ಕಣಂಚಿನ ಆ ಜಿಲ್ಲಾ ಆ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಸಮಾಜ ಸೇವೆಯನ್ನು ಗುರುತಿಸದು ಕೊರುಣಂಚಿನ ನಂಗೆ ಮಾತ ಹೆಮ್ಮೆ ಎಂದು ಪನೊಳ್ಳಿ. ದಾಯಿಗೆ ಪಂಡ ಆರು ಬಾರಿ ಎಡ್ಡೆ ಕಾರ್ಯ ಈ ಭಾಗಡು ಗ್ರಾಮೀಣ ಪ್ರದೇಶಡು ಬಹಳ ಸಾಧಾರಣ ಐನೂರದಲ ಜಾಸ್ತಿ ಕಣ್ಣದ ಕ್ಯಾಂಪ್ಗಳನ್ನು ಮಲ್ತದು ಕಣ್ಣದ ಆಪ್ರೇಷನ್ ಐನೂರು ಜನಕ್ಲ ಕಣ್ಣದ ಆಪರೇಷನ್ ಶಸ್ತ್ರಚಿಕಿತ್ಸೆ ಮಲ್ತನಂಚಿನ ಒಂಜಿ ವ್ಯಕ್ತಿ ಇತ್ತಂದ ಅವು ಗಂಗಾಧರ್ ಶೆಟ್ಟರು. ಬಹುಶಃ ನೂತ ಎನ್ಪ ಕ್ಯಾಂಪ್ಗಳನ್ನು ಮಲ್ತಂದು ಬೇತೆ ಬೇತೆ ಕಡೆಟ್ ಆರು ಕ್ಯಾಂಪ್ನ ಮಲ್ತದು ಮಾತ ಒಂಜಿ ಗ್ರಾಮೀಣ ಪ್ರದೇಶದ ಆ ಜನಕ್ಲ ಇಡೀ ಸಾಧಾರಣ ಆ ಪತ್ತು ವರ್ಷದ ಬತ್ತನ ಸಾಧಾರಣ ಎಂಬತ್ತು ವರ್ಷ ತೊಂಬತ್ತು ವರ್ಷದಾಕ್ಲೆಗಳ ಇನಿ ಕಣ್ಣು ತೋಜನಕ್ಲೆ ಕಣ್ಣು ತೋಜ್ಪಾಪನಂಚಿನ ಒಂಜಿ ಬೆಳಕು ತೋಜ್ಪಾಯಿನಂಚಿನ ಒಂಜಿ ವ್ಯಕ್ತಿ ಇತ್ತಂದ ಗಂಗಾಧರ್ ಶೆಟ್ಟರ್ ಎಂಬೇರು ಬಾರಿ ಎಡ್ಡೆ ಒಂಜಿ ಸಂಘಟನೆಗಾರ ಅದು ನಮ್ಮ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ಪಡೆಯ ನಾವು ನಮ್ಮ ಬಂಟರಿಗೆ ಮಾತರೆಗಳ ಒಂಜಿ ಹೆಮ್ಮೆಯ ವಿಚಾರ. ಅಂಚಾದ ನಮ್ಮ ತಾಲೂಕು ಬಂಟರ ಸಂಘದ ಅಧ್ಯಕ್ಷರು ಅಂಚನೆ ಮಾತೃ ಸಂಘದ ಪದಾಧಿಕಾರಿನಕಲು ಅಂಚನೆ ನೆಲ್ಯಾಡಿ ವಲಯ ಬಂಟರ ಸಂಘದಕಲು ಅರೆನೊಂಜಿ ಸೂಕ್ತ ಜಾಗೆಡ್ ಅರೆನ ನಮ್ಮ ಒಂಜಿ ಗುರುತಿಸೋಡು ಪನ್ಪುನ ಒಂಜಿ ದೃಷ್ಟಿಡ್ ಅರೆನ ನಮ್ಮ ಈ ಬಂಟರ ಸಂಘದ ಪದಾಧಿಕಾರಿ ಮಾತೆರ್ನ ಪರವಾದ ಸನ್ಮಾನ ಮಲ್ತದು ಸಾಲು ಅಂಜೆ ಫಲಪುಷ್ಪ ದೇಡ್ದು ಒಂಜಿ ಸನ್ಮಾನ ಮಲ್ಪುನ ಕಾರ್ಯಕ್ರಮ.
ಪುತ್ತೂರು ತಾಲೂಕು ಬಂಟರ ಸಂಘದ ಪರವಾದ ಬಂಟ್ ವೆಲ್ಫೇರ್ದ ಪರವಾದ ನಂಕಿನಿ ಗೋಲಿತೊಟ್ಟೋಡು ಏಳನೇ ಇಲ್ಲನು ಹಸ್ತಾಂತರ ಮಲ್ಪುನಂಚಿನ ಒಂಜಿ ಸಂದರ್ಭಡು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾಯನಂಚಿನ ಗಂಗಾಧರ್ ಶೆಟ್ಟರಿನ ಪುತ್ತೂರು ತಾಲೂಕು ಬಂಟರ ಸಂಘದ ವತಿ ಹಿಡಿದು ಸನ್ಮಾನ ಮಲ್ಪುನಂಚಿನ ಒಂಜಿ ಕಾರ್ಯಕ್ರಮನು ಇನಿ ಮುಳುದಿ ಒಂದ. ಬಹುಶಃ ಬಾರಿ ಒಂಜಿ ಮಲ್ಲ ಬೇಲೇನು ಗಂಗಾಧರ್ ಶೆಟ್ರು ಸುಮಾರು ಐನೂರು ಜನಕ್ಕೂ ಭೂಮಿದ ಮಿತ್ತು ಬತ್ತನಾಗ ಕಣ್ಣದ ದೃಷ್ಟಿ ಬಾರಿ ಕಡಿಮೆ ಆನಾಗ ಆ ದೃಷ್ಟಿನ ಕೊರ್ಪುನಂಚಿನ ಕೆಲಸ ಕಾರ್ಯನು ಗಂಗಾಧರ್ ಶೆಟ್ಟರ್ ಮಲ್ತದೇರು ಪನ್ಪಣವು ಮಾತೆರೆಗಳ ಗೊತ್ತಿತ್ತನಂಚಿನ ವಿಚಾರ. ಮಾತೆರ್ನಲ ಪ್ರೀತಿ ವಿಶ್ವಾಸವನ್ನು ಗಳಿಸದು ಆರು ಮಾತಾ ಕ್ಷೇತ್ರೋಡ್ಲ ಕೆಲಸ ಕಾರ್ಯವನ್ನು ಮಲ್ತದೇರು. ಆರೆಗ್ ಮಾತೆರ್ನ ಪರವಾದ ಹೃತ್ಪೂರ್ವಕವಾಯಿನ ಅಭಿನಂದನೆ ಅರ್ಪಣೆ ಮಲ್ತೊಂದು ಅಂಚನೆ ತಾಲೂಕು ಬಂಟರ ಸಂಘದ ಪರವಾದ ಹೃತ್ಪೂರ್ವಕವಾಯಿನ ಅಭಿನಂದನೆಯನ್ನು ಕೊರೊಂದುಲ್ಲ. ಬಹುಶಃ ಈ ಒಂಜಿ ಇಲ್ಲು ಎಂಕಲ್ನ ಬಂಟರ ಸಂಘದ ಅಧ್ಯಕ್ಷರಾದಿತ್ತನಂಚಿನ ರಾಧಾಕೃಷ್ಣ ರೈಕಲ್ನ ಮುತುವರ್ಜಿ ಬುಡಿಯ ರಾಧಾಕೃಷ್ಣ ರೈಕಲ್ ಈ ಒಂಜಿ ಇಲ್ಲನ್ನು ಕೊರ್ಪುನವಳು. ಒರಿಯರಿ ಪ್ರತಿ ಅಧ್ಯಕ್ಷರನಾಗಲು ಸಮಾಜ ಸೇವೆ ತೊಡಗಿಸವನಂಚಿನ ಸಂದರ್ಭಡು ಬುಡಿಯಾರ್ ರಾಧಾಕೃಷ್ಣ ರೈಕಲ್ ಎನ್ಮ ಇಲ್ಲನು ಪುತ್ತೂರು ತಾಲೂಕು ಕೊಂಡ್ರನಂಚಿನ ಕೆಲಸ ಕಾರ್ಯಗಳನ್ನು ಮಲ್ತದೇರು. ಆರ್ನ ಈ ಒಂಜಿ ಸೇವೆಗೆ ತಾಲೂಕು ಬಂಟರ ಸಂಘದ ಪರವಾದ ನೆಲ್ಯಾಡಿ ವಲಯ ಬಂಟರ ಸಂಘದ ಪರವಾದ ಈ ಇಲ್ಲದಕ್ಕಲ ಪರವಾದ ಹೃತ್ಪೂರ್ವಕವಾಯಿನಂಚಿನ ಅಭಿನಂದನೆ ಆರೆಗಲ ಆರ್ನ ಕಾರ್ಯದರ್ಶಿ ಆದಿತ್ತನಂಚಿನ ರಾಕೇಶ್ ರೈಕಲ್, ಕೋಶಾಧಿಕಾರಿ ಆದಿತ್ತನಂಚಿನ ನಿತ್ಯಾನಂದ ಶೆಟ್ರು, ಆರ್ನೊಟ್ಟಿಗೆ ಕಾರ್ಯಕಾರಿ ಸಮಿತಿ ತನ್ನ ಮಾತ ಪದಾಧಿಕಾರಿನಕ್ಲೆಗಳ ಸೊಲ್ಮೆಲೆನ ಸಂದ ಒಂದು ಈ ಒಂಜಿ ಇಲ್ಲು ಇನಿ ಭವಿಷ್ಯದ ದೃಷ್ಟಿಡ್ ಅಕ್ಲೆಗ್ ಉತ್ತರೋತ್ತರ ಅಭಿವೃದ್ಧಿ ಆವಡು, ಈ ಇಲ್ಲು ಅಕ್ಲನ ಬಾಲುಗು ಬಂಗಾರ ಆವಡು ಪಂಡದು ಪಣ್ಣೊಂದು ಈ ಒಂಜಿ ಅವಕಾಶ ಕೊರ್ನ ಮಾತ್ರೆಗಳ ಒಂದಿಸ ಒಂದು ಎನ್ನ ಎರಡು ಪಾತ್ರವನ್ನು ಉಂತಾವೆ.
ಬಂಟರ ಸಂಘ ಒಂಜಿ ಪೊಣ್ಣನ ಕೊರಿಯರೆಪ್ಪು ಒಂಜಿ ಇಲ್ಲು ಕಟ್ಟರೆಪ್ಪು ಆ ಸಂದರ್ಭಡು ನಿಕ್ಲೆಗೆ ಎಂಕ್ಲೋಡು ಎಂಕ್ಲೆಗೆ ಎಂಕ್ಲ ಕುಟುಂಬದ ಒಂಜಿ ನೆಲೆ ಉಂಡು ಪಣ ಇನಿ ಕುಟುಂಬದ ಅಂಡ ಬಂಟರ ಸಂಘ ಇನಿ ಎಂಕ್ಲೆಗೆ ಆ ಸಂಘ ಉಂಡು ಪಣಪಣಂಚನ ಬೆರಿ ತಟ್ಟದ ಪಣಪಣಂಚನ ಒಂಜಿ ಎದೆಗಾರಿಕೆ ಇನಿ ಒಂಜಿ ಬಂಟನಕಲು ಉಂಡು ಪಣಪಣನು ನಮ್ಮ ಅಧ್ಯಕ್ಷನಗಳು ತೋಜಾದ ಕೊಡ್ತೀರಿ. ಸಾಮಾಜಿಕ ಸೇವೆ ಮಲ್ತೊಂದಿತ್ತನಂಚನ ಆ ಬಂಟ ಕುಟುಂಬಡು ಪುಟ್ಟನಂಚನ ಏನನು ಇನಿ ಬಂಟರ ಸಂಘಲ ಮಾಂತ ಹಿರಿಯರ್ ನಕಲು ಇನಿ ಈ ಮಣ್ಣಡು ಈ ವೇದಿಕೆಡೆ ಏನನ್ನು ಗೌರವಿಸದು ನನಾತು ಎಂಕ್ ಸಾಮಾಜಿಕ ಕಾರ್ಯ ಮಲ್ಪಣಂಚನ ಒಂಜಿ ಶಕ್ತಿನ ನನಾತು ಒಂಜಿ ಜವಾಬ್ದಾರಿ ಕೊರ್ನಂಚನ ನಿಕ್ಲೆ ಮಾಂತರೆಗಳ ಈ ಸಂದರ್ಭದ ಯಾನು ಆಭಾರಿಯಾದ ತುಂಬು ಹೃದಯದ ಕೃತಜ್ಞತೆ ಸಲ್ಲಿಸುವುದಿಲ್ಲ. ಬಂಟರ ಸಂಘದ ಮೂಲಕ ಇಲ್ಲು ಎಡ್ಡ ರೀತಿಯ ಜಯಕ್ಕನೊಂಜಿ ಮೋನೆಡು ಆ ತೆಲಿಕೆ ಒಂಜಿ ಆತ್ಮವಿಶ್ವಾಸದ ಒಂಜಿ ತೆಲಿಕೆ ಈ ಇಲ್ಲು ಎಂಕ್ಲೆ ಸಂಘ ಕೊರಂಡು ಎಂಕ್ಲೆ ಸಾಕಾರ ಮಲ್ತನ ಪನ್ಪುನಂಚನ ಆ ಒಂಜಿ ಪ್ರೀತಿ ಆ ಜಯಕ್ಕನ ಮೋನೆಡು ತೂಂಡ ತೆರಿಯುಂಡು ಅವು ಅವು ಮಲ್ಲ ಒಂಜಿ ಪ್ರಶಸ್ತಿ.
ಒಂಜಿ ನಮ್ಮ ಸಮಾಜದ ಬಂದು ಗಂಗಾಧರ ಶೆಟ್ಟರು ಒಂಜಿ ವಿಶಿಷ್ಟ ಸಾಧನೆಗಾತ್ರ ಪ್ರಶಸ್ತಿ ಪಡೆಯ ಪೊರ್ತುಡು ಅರೆನ ಗೌರವಿಸುವ ಒಂಜಿ ಕಾರ್ಯಕ್ರಮ. ಅಂಡ ಒಂಜಿ ಬೇಲೆ ಮಂತನಾಗ ಪ್ರಶಸ್ತಿ ಕೊರ್ನಂದ ಅಂಡ ಅವು ಸಮಾಜಕ್ಕೂ ನನಾತ ಎಡ್ಡೆ ಸಂದೇಶ ಕೊರ್ಪುನ ಕಾರ್ಯಕ್ರಮ ಆಪುನ ಪನ್ಪುನ ದೃಷ್ಟಿಡ್ ಇನಿ ಗಂಗಾಧರ ಶೆಟ್ಟರ್ನ ಸಾಧನೆಯನ್ನು ಅಭಿನಂದನೆ ಮನ್ಪುನ ಮುಖಾಂತರವಾದ ಸಮಾಜದ ನನಾತ ಜನ ಇಂಚಿನ ಎಡ್ಡೆ ಬೇಲೆ ಮಲ್ಪೇರ ದುಂಬು ಬರಡು ಪನ್ಪುನ ಪ್ರೇರಣೆ ಕೊರ್ಪುನ ಕಾರ್ಯಕ್ರಮ ಎನ್ನುವೆ. ವರ್ಲ್ಡ್ ಬಂಟ್ ಫೌಂಡೇಶನ್ ಟ್ರಸ್ಟ್ ಪನ್ಪುನ ಚಿತ್ರ ಒಂಜಿ ಬಂಟರ ಸಂಘದ ಸಂಘಟನೆ ಸುಮಾರು ಇರುವತ್ತಾಜಿ ವರ್ಷ ಏನ ಸಂಘಟನೆ ಕುಡ್ಲಡವು ಕಾ ಕೇಂದ್ರೀಕೃತವಾದ ಬೇಲೆ ಮಲ್ತೊಂದಿತ್ತು. ಅಕ್ಲು ಪ್ರಚಾರಕ್ಕೂ ಜಾಸ್ತಿ ಒತ್ತು ಕೊಡ್ತಿದ್ರು. ಅಕ್ಲಿಂಚನೆ ವಿದ್ಯಾಭ್ಯಾಸೋಡು ಮೊನ್ನೆ ಅಕ್ಲ ವಾರ್ಷಿಕ ಮಹಾಸಭೆಟ್ ಸಿ ಎ ಪಾಸ್ అయినಕ್ಲಿಗೆ ಐವತ್ತು ಸಾವಿರ ರೂಪಾಯಿದ ಇನಾಮದ ಗೌರವ ಕೊರ್ನವು. ಉನ್ನತ ಎಜುಕೇಷನ್ ಮಲ್ಪುನಕ್ಲಿಗೆ ಪದಿನೈದು ಸಾವಿರ ಪದಿನೈದು ಸಾವಿರ ಸುಮಾರು ಪತ್ತು ಪದಿನೈದಕ್ಕೆ ದುಡ್ಡು ಕೊರ್ನವು. ಈ ಏಳು ಇಲ್ಲು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಗೆ ಬತ್ತನ ಏಳು ಇಲ್ಲೆಲ್ಲ ಪುತ್ತೂರು ತಾಲೂಕಿಗೆ ರಾಧನ ಪ್ರಯತ್ನ ಬತ್ತನು. ಇಡೀ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಜಿಲ್ಲೆಗೆ ಪದಿನೇಳು ಇಲ್ಲು ಬತ್ತನು. ಆಯ್ತು, ಅಧ್ಯಕ್ಷರು ಎ ಜೆ ಶೆಟ್ರು, ಕಾರ್ಯದರ್ಶಿ ಸುಧೀರ್ ಕುಮಾರ್ ಶೆಟ್ಟಿ ಹೆಣ್ಮಕಜ್ಜೆ ಅಂದ್ ಆರ್ ಸುಧೀರ್ ಕುಮಾರ್ ಹೆಣ್ಮಕಜ್ಜೆ ಆರ್ ಆಲ್ ಕಾರ್ಗೋ ಕಂಪನಿದ ಶಶಿಕಿರಣ್ ಶೆಟ್ಟಿನ ಸಂಪರ್ಕ ಮಾಡ್ತದೆ. ಅಕ್ಕಲ ಸಿ ಎಸ್ ಆರ್ ಫಂಡದ ಮುಖಾಂತರವಾದ ಸುಮಾರು ಒಂದೊಂದು ಇಲ್ಲಿಗೆ ಐನೂರದ ಆಜಿ ಲಕ್ಷ ಮುಟ್ಟ ವೆಚ್ಚದ ಆ ಇಲ್ಲನ್ನು ಕೊಂಡ್ರ ಪ್ರಯತ್ನ ಮಾಡ್ತಾರೆ. ಅವು ಏರೆಗೆ ಅರ್ಹರಿಗೆ ತಿಕ್ಕುನಂಚಿನ ಪ್ರಯತ್ನ ಆತನು. ನನ್ನ ದುಂಬುಡ್ಲ ಅಂಚಿತನ ಆ ಇಲ್ಲು ಬರ್ರೆ ಪ್ರಯತ್ನ ಆವೊಂದುಂಡು. ಆ ವರ್ಲ್ಡ್ ಬಂಟ್ ಫೌಂಡೇಶನ್ ಟ್ರಸ್ಟ್ ದಾಖಲೆಗಳ ವಿಶೇಷವಾದ ಅಂಚಿತನ ಅಭಿನಂದನೆ. ಇಲ್ಲು ನಿರ್ಮಾಣ ಮಾಡ್ತಾನೆ ಸೂರ್ಯಣ್ಣೆ ಆರು ಈ ಏಳು ಇಲ್ಲಲ್ಲ ಆರು ಬಾರಿ ಮುತ್ತುವರ್ಜಿ ಸ್ವಂತ ಆರ್ನ ಇಲ್ಲು ಪನ್ಪಣ ರೀತಿಯಲ್ಲಿ ಅದನ್ನು ಕಟ್ಟದು ಕೊಡ್ತೀರಿ. ಆರೆಗೆಲ್ಲ ನಮ್ಮ ಪುತ್ತೂರು ತಾಲೂಕು ಬಂಟರ ಸಂಘ, ವರ್ಲ್ಡ್ ಬಂಟ್ ಫೌಂಡೇಶನ್ ಟ್ರಸ್ಟ್ ಪರವಾದ ಅಭಿನಂದನೆ ಸಲ್ಲಿಸ ಒಂದು ಮುಲ್ ಮಾತಿರ್ಲ ಮುಲ್ಪ ಇಲ್ಲ ಅವಡನ್ನ ಮುಲ್ಪದ ನೆಲ್ಯಾಡಿ ವಲಯ ಬಂಟ ಸಂಘದ ಬಗ್ಗೆ ಏಪಲ ಪುತ್ತೂರು ತಾಲೂಕು ಬಂಟರ ಸಂಘದಲ್ಲಿ ಭಾರಿ ಅಭಿಮಾನ. ಭಾರಿ ವ್ಯವಸ್ಥಿತವಾದ ಕೆಲಸ ಮಲ್ಪುನ ಒಂಜಿ ಎಲ್ಲಿಯ ವಲಯಡು ಕಡಿಮೆ ಬಂಟರನಾಕ್ಲ ಇಲ್ಲಿ ಇತ್ತಿನಲ್ಲ ಭಾರಿ ವ್ಯವಸ್ಥಿತವಾದ ಭಾರಿ ಪ್ರೀತಿ ವಿಶ್ವಾಸರು ಬೇಲೆ ಮಲ್ಪುನ ಸಂಘಟನೆ ಇತ್ತಿನ ನೆಲ್ಯಾಡಿ ವಲಯ ಬಂಟರ ಸಂಘ. ಆಯ್ತ ಅಧ್ಯಕ್ಷರು ಪದಾಧಿಕಾರಿನಕ್ಲಿಗೆ ಆಯ್ತ ಹಿರಿಯರ್ನಕ್ಲಿಗೆ ಮಾತ ಸಂಚಾಲಕರ್ನಕ್ಲೆಲ್ಲ ವಿಶೇಷವಾದ ಅಭಿನಂದನೆ ಸಲ್ಲಿಸ ಒಂದು ಅವಕಾಶ ಒಂದಿಸದೆ ಎನ್ನ ಪಾತ್ರ ಉಂಟವೆ.
ವರ್ಲ್ಡ್ ಬಂಟ್ ಸಂಘ ಗೋಲ್ತೊಟ್ಟಿಗೆ ಬರ್ತದೆ. ಇನಿ ಒಂಜಿ ಈ ಒಂಜಿ ಇಲ್ಲು ಕಟ್ಟದು ಊರ್ಪುಂಡು ಅಂಡ ಅವು ಮಲ್ಲ ಒಂಜಿ ವಿಷಯ. ದಾಯ ಬಂಡ ಈ ಗೋಲ್ ತೊಟ್ಟುರ್ದು ಬಂಟು ವರ್ಲ್ಡ್ ಬಂಟ್ ಸಂಘ ಮುಟ್ಟಲ ಮುಲ್ಪ ಜನ ಒಳ್ಳೆರು ಅನ್ಪುಣ ನಂಗೆ ಖಂಡಿತ ತೆರಿನ ವಿಚಾರ. ಇನಿ ಪುತ್ತೂರು ಬಂಟ್ ಸಂಘ ಅವಡು ನಮ್ಮಡ ಬಂಟ್ ಸಂಘದ ಬೇತೆ ಬೇತೆ ಸಂಘ ಸಂಸ್ಥೆಲು ಉಲ್ಲ. ಮುಲ್ಪಾರ್ದು ಬತ್ತನ ವಿಶ್ವ ಬಂಟರ ಸಂಘ ಮುಟ್ಟ ಬೇತೆ ಬೇತೆ ಸಂಸ್ಥೆಲು ಉಲ್ಲ. ಒಂದು ದಾಯ ಪನ್ಪೆ ಬಂಡ ಬಂಟನಗ್ಲೆ ಕೆಲವು ದೆಕ್ಲೆಗ ಆಪುಂಡು ಒಂದು ಎಂಕ್ಲೇ ದಾಲ ತಿಕ್ಕು ಜದಣ್ಣ ಖಂಡಿತವಾದಲ್ಲ ನಿಕ್ಲೆಗ್ಲು ನಿಕ್ಲು ಒಂಜೊಂಜಿ ಸಮಯಡು ಸಂದರ್ಭಡು ಬಂಟನಗ್ಲೇರ್ದು ಇನಿ ಖಂಡಿತವಾದಲ್ಲ ಸಹಕಾರ ಆಪುಂಡು ಅನ್ಪಣೆಕ್ ಎಂಕ್ಲೆ ಇನಿ ಇಲ್ಲಿನ ಹಸ್ತಾಂತರ ಮಲ್ತನ ಒಂಜಿ ಸಮಯ. ಈ ಸಮಯಡು ಎಂಕ್ಲೆಗಳ ಒಂಜಿ ಖುಷಿ. ದಯಬಂಡ ಬೂಡಿಯ ರಾಧಾಕೃಷ್ಣರಾಯನ ಅವಧಿಡು ಈ ಒಂಜಿ ಇಲ್ಲದ ವ್ಯವಸ್ಥೆ ಆಂಡಲ ಇನಿ ಕೊರ್ಪುಣ ಅವಧಿ ಎಂಕ್ಲನ ಆದುಂಡು, ಅವು ಎಂಕ್ಲೆಗಳ ಒಂಜಿ ಖುಷಿ. ಅಂಚನೆ ಇನಿ ಗಂಗಾಧರ್ ಶೆಟ್ರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬತ್ತುಂಡು. ಈ ರಾಜ್ಯೋತ್ಸವ ಪ್ರಶಸ್ತಿಗಳ ನಮ್ಮ ಬಂಟನಗ್ಲೆ ಅರೆಗೊಂಜಿ ಸಹಕಾರ ಮಲ್ತದೇರು ಪಿರವರ್ದು ಅನ್ಪುಣವು ನಮ್ಮ ಮನವರಿಕೆ ಮಲ್ತೋಡಾಪುಂಡು. ನಮ್ಮ ನಮ್ಮ ಮಾತಾ ಈ ಎಲ್ಲಿಯ ವಿಚಾರಗಳ ನಮ್ಮ ಬಂಟನಗ್ಲು ಇನಿ ಖಂಡಿತವಾದಲ್ಲ ನಂಗೆ ಮಾತೆರೆಗಳ ಸಹಕಾರ ಒಳ್ಳೆರು ಅನ್ಪುಣೆ ನಮ್ಮ ಅರಿಯೊಂದು ಅವಕಾಶ ಮಾತೆರೆ ಒಂದು ದಿವಸ ಒಂದು.
ಬೂಡಿಯಾರ್ ರಾಧಾಕೃಷ್ಣ ರೈಕ್ಲೆಗ್ ಅಂಚನೆ ತಾಲೂಕು ಅಧ್ಯಕ್ಷರಾಯಿನ ಶಶಿಕುಮಾರ್ ರೈ ಬಾಲ್ಯೊಟ್ಟು, ಮಾತೃ ಸಂಘದ ತಾಲೂಕು ಸಂಚಾಲಕರಾಯಿನ ದಯಾನಂದ ರೈ ಮನವಳಿಕೆ, ಅಂಚನೆ ತಾಲೂಕು ಕಾರ್ಯದರ್ಶಿ ಆಯಿನ ರಮೇಶ್ ರೈ ಡಿಂಬ್ರಿ, ತಾಲೂಕುದ ಬಂಟರ ಸಂಘದ ಕೋಶಾಧಿಕಾರಿ ಆಯಿನಂಚಿನ ಕೃಷ್ಣ ಪ್ರಸಾದ್ ಆಳ್ವೇರು, ಉಪಾಧ್ಯಕ್ಷರಾಯಿನ ಜಗಜೀವನ್ ದಾಸ್ ರೈಕ್ಳು, ಅಂಚನೆ ನಿಕಟಪೂರ್ವ ಕಾರ್ಯದರ್ಶಿ ಆಯಿನಂಚಿನ ರಾಕೇಶ್ ರೈ ಕೆಡೆಂಜಿ ಮಾತೆರಗಳ ಒಂಜೇ ಪಾತೆರಡು ಧನ್ಯವಾದವನ್ನು ಅರ್ಪಿಸ ಒಂದು.